ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧು ಭಗಿನಿಯರಲ್ಲಿ ಶ್ರೀನಿವಾಸ್ ಗುರುಜಿಯ ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ಮಾಸ ಭವಿಷ್ಯದಲ್ಲಿ ಕನ್ಯಾ ರಾಶಿಯ ಮಾಸ ಭವಿಷ್ಯ. ಕನ್ಯಾ ರಾಶಿಯವರಿಗೆ ವಿವಾಹದಲ್ಲಿ ಅಡೆತಡೆಗಳಿಂದ ಕೂಡಿರುವಂತಹ ಕನ್ಯಾ ರಾಶಿ, ದೇಹದಲ್ಲಿ ಆಯಾಸದ ವಾತಾವರಣ, ಸುಸ್ತು ಸಂಕಟ, ದೇಹದಲ್ಲಿ ಒಂದು ರೀತಿಯಾದಂತಹ ಭಯದ ವಾತಾವರಣವು ಇರುವಂತಹ ಸಮಯಗಳು ಫೆಬ್ರವರಿ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗಿದೆ. ಶತ್ರು ಬಾಧೆಗಳನ್ನು ತಂದು ಕೊಡ್ತಾನೆ, ಅಪನಿಂದನೆಗಳನ್ನು ತಂದು ಕೊಡ್ತಾನೆ, ಅಪಕೀರ್ತಿಯನ್ನು ತಂದು ಕೊಡ್ತಾನೆ. ಕೇತುಗ್ರಹ ಮಾರಕ ಸ್ಥಾನದಲ್ಲಿ ಬಂದು ಕುಳಿತಿರುವಾಗ ಒಂದಲ್ಲ ಒಂದು ಅವಘಡಗಳಿಗೆ ಕಾರಣರಾಗ್ತೀವಿ ನಾವು. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ. ವಿವಾಹದಲ್ಲಿ ಅಡೆತಡೆಗಳು ಆಗುತ್ತೆ. ರಸ್ತೆಯಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ ಆಗಾಗಲೇ ನಿಮಗೆ ನಾಗರ ದರ್ಶನವಾಗುತ್ತೆ, ಹಾವುಗಳು ಕಾಣಿಸ್ಕೊಳ್ಳುತ್ತೆ. ಅದು ನಿಮಗೆ ಶುಭ ಸೂಚನೆಯನ್ನು ಕೊಡುತ್ತೆ. ಜೊತೆಯಲ್ಲಿ ನಿಮಗೆ ಸಮಸ್ಯೆ ಏನು ಅಂತ ಅಂದರೆ, ಏನನ್ನು ದುಡಿತೀರಿ, ಏನನ್ನು ಸಂಪಾದನೆ ಮಾಡ್ತೀರಿ, ಏನು ಗಳಿಸಿರ್ತೀರಿ, ಅದೆಲ್ಲವೂ ತುಂಬ ನಷ್ಟಕ್ಕೆ ಗುರಿಯಾಗುತ್ತೆ. ಪ್ರಯೋಜನಕ್ಕೆ ಬಾರದ ಖರ್ಚು ವೆಚ್ಚಗಳು ನಿಮ್ಮನ್ನು ಅತಿಯಾಗಿ ಆವರಿಸ್ಕೊಂಡಿರುತ್ತೆ. ನೀವು ಹೊರಗಡೆ ಬರಲಿಕ್ಕೆ ಅದು ಬಿಡೋದೇ ಇಲ್ಲ. ಯಾಕೆ ಅಂದರೆ ಜನ್ಮದಲ್ಲಿಯೇ ಕುಳಿತಿರುವಂತಹ ಕೇತುಗ್ರಹ ಎಲ್ಲವನ್ನು ಸಹ ಕಾಡೋದಕ್ಕೆ ಪ್ರಾರಂಭವನ್ನು ಮಾಡಿರ್ತಾರೆ. ಇದು ಇವತ್ತಿನ ದಿನದ ಸಂಕಷ್ಟವಲ್ಲ, 2.5 ವರ್ಷಗಳಿಂದಲೂ ಈ ರೀತಿಯಾದಂಥ ವಾತಾವರಣಗಳು ಇದೆ. ಇದು ಫೆಬ್ರವರಿ ತಿಂಗಳಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ. ಆದರೆ ನಾನು ಕನ್ಯಾ ರಾಶಿಯವರಿಗೆ ಒಂದು ಶುಭ ಒಂದು ಸೂಚನೆಯನ್ನು ಏನು ಕೊಡ್ತೇನೆ ಅಂತ ಅಂದರೆ, ಇದು ಕೇವಲ ಒಂದು 3-4 ತಿಂಗಳುಗಳ ಕಾಲ ಮಾತ್ರ ನಿಮಗೆ ಈ ಬಾಧೆಯನ್ನು ಪಡ್ತೀರಿ. ಅನಂತರದಲ್ಲಿ ನಿಮಗೆ ಒಂದು ಉತ್ತಮವಾದಂಥ ಅದೃಷ್ಟ ದಿನಗಳು ಬರುತ್ತೆ. ಅದಕ್ಕೋಸ್ಕರವಾಗಿ ನಾವು ಇವತ್ತಿನ ಕಷ್ಟವನ್ನು ನಾವು ಸಹಿಸಿಕೊಳ್ಳೇಬೇಕಾಗ್ತದೆ. ನಿಮ್ಮ ರಾಶಿ ಅಧಿಪತಿಯಾದಂಥವನು ಬುಧಗ್ರಹ, ದೋಷದಲ್ಲಿರುವಂಥವನು ಕೇತುಗ್ರಹ, ಜೊತೆಯಲ್ಲಿ ಮಾರಕವಾದಂಥವನು ಶುಕ್ರಗ್ರಹ. ಲಕ್ಷ್ಮೀ ದೇವಸ್ಥಾನಕ್ಕೋಗಿ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನರಸಿಂಹ ಅಥವಾ ವರಹಸ್ವಾಮಿ ಇಂತಹ ದಂಪತಿಗಳಿರುವಂತಹ ದೇವಸ್ಥಾನ.
ಅಂದರೆ ಮಹಾವಿಷ್ಣುವಿನ ದಂಪತಿಗಳು ಸೀತಾರಾಮ ಮತ್ತು ಲಕ್ಷ್ಮೀನಾರಾಯಣ, ಲಕ್ಷ್ಮೀ ನರಸಿಂಹ ಇಂತಹ ದೇವಸ್ಥಾನಗಳಿಗೆ ಹೋಗಿ ಬುಧವಾರ ಬುಧವಾರ ಒಂದು ತುಳಸಿ ಅರ್ಚನೆಯನ್ನು ಮಾಡಿ ನಿಮಗೆ ಬಹಳ ಅನುಕೂಲವನ್ನು ಆ ಭಗವಂತನಾದಂತಹ ಮಹಾವಿಷ್ಣು ಮಾಡ್ತಾನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.